ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಜಗತ್ತಿನ ಎಲ್ಲ ಚರಾಚರ ವಸ್ತುಗಳ ಅಸ್ತಿತ್ವಕ್ಕೆ ಕಾರಣನಾದವನು, ಅವುಗಳಿಗೆ ಚೇತನ ನೀಡುವವನು, ಜೀವ ತುಂಬುವವನು, ದಿನ ಬೆಳಗಾಗಲು ಕಾರಣನಾದವನು, ಪ್ರತಿಯೊಬ್ಬರೂ ಮಾಡುವ ಕರ್ಮಗಳಿಗೆ ಸಾಕ್ಷಿಯಾಗುವವನು, ಪಂಚಭೂತಗಳಾದ ಪೃಥ್ವಿ, ಆಪ್, ತೇಜ, ವಾಯು, ಆಕಾಶ ಇವುಗಳನ್ನು ಜಾಗೃತಾವಸ್ಥೆಗೆ ತರುವವನು. ಹೀಗೆ ಪಟ್ಟಿ ಮಾಡುತ್ತಾ ಹೋದರೆ ಅದೆಷ್ಟೋ ಉದ್ದ ಬೆಳೆಯುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ ಎಲ್ಲ ಪ್ರಕೃತಿ ವ್ಯವಸ್ಥೆಗಳ ಕೇಂದ್ರ ಬಿಂದು ಎಂದು ಕರೆಯಬಹುದು. ಈತನು ಯಾರೆಂದು ಕೇಳಿದರೆ ಎಲ್ಲರಿಗೂ ತಿಳಿದಿದೆ. ಇವನೇ ಸೂರ್ಯನಾರಾಯಣ, ನಮ್ಮ ಕಣ್ಣಿಗೆ ಕಾಣುವ ಪ್ರತ್ಯಕ್ಷ ದೇವರು. ವೇದಗಳಲ್ಲಿ ಸೂರ್ಯನನ್ನು ಸೃಷ್ಟಿಕ್ರಿಯೆಯ ಮಾನದಂಡ ಎಂದು ಕರೆಯಲಾಗಿದೆ. ಯಾವುದೇ ನಿರ್ಮಾಣ ಕಾರ್ಯಕ್ಕೂ ನಮಗೊಂದು ಅಳತೆಗೋಲು ಬೇಕೇ ಬೇಕು. ಹೀಗೆ ಸೃಷ್ಟಿ ಕಾರ್ಯಕ್ಕೂ ದೇವತೆಗಳಿಗೆ ಅಳತೆಗೋಲೊಂದು ಬೇಕಾಯಿತಂತೆ. ಯಾವ ಲೆಕ್ಕಾಚಾರದಲ್ಲಿ ಸೃಷ್ಟಿಯ ವಿವರಗಳು ಸಿದ್ಧವಾಗಬೇಕು ಎಂಬ ಎಣಿಕೆಗೆ ಒದಗುವ ಮಾನದಂಡ. ಹೀಗೆ ಒದಗಿದ ಮಾನದಂಡವೇ ಸೂರ್ಯ. ಸೃಷ್ಟಿ ಕಾರ್ಯದಲ್ಲಿ ಸೂರ್ಯನು ಮಾನದಂಡವಾಗಿ ಒದಗಿದ್ದು ಒಂದು ಸಂಕೇತವೇ ಇರಬಹುದು. ಆದರೆ ನಮ್ಮ ನಿತ್ಯ ಜೀವನದ ನಿರ್ಮಾಣಕ್ಕಂತೂ ಸೂರ್ಯನೇ ಮಾನದಂಡ ಎನ್ನುವುದು ನಿಜ. ಇಡೀ ನಮ್ಮ ಜೀವನವೇ ಸೂರ್ಯನನ್ನು ಆಶ್ರಯಿಸಿದೆ. ಅವನ ಬೆಳಕು ಮತ್ತು ಶಾಖ ಎರಡೂ ಜೀವಸಂಕುಲಕ್ಕೆ ಅನಿವಾರ್ಯವಾಗಿರುವ ಶಕ್ತಿಯ ಮೂಲಗಳೇ ಹೌದು. ಈ ವಾಸ್ತವವನ್ನು ನಮ್ಮವರು ಬಹಳ ಹಿಂದೆಯೇ ತಿಳಿದುಕೊಂಡಿದ್ದರು. ನಮ್ಮ ಜೀವನವನ್ನು ಕಟ್ಟಿಕೊಡುವ ಸೂರ್ಯನಿಗೆ ಸಲ್ಲಿಸುವ ಕೃತಜ್ಞತೆ, ಅವನನ್ನು ಆರಾಧಿಸುವ ಪದ್ಧತಿಯು ಆರಂಭವಾಯಿತು. ನಮ್ಮ ಹಲವು ಹಬ್ಬ ಹರಿದಿನಗಳು ಸೂರ್ಯ ಕೇಂದ್ರಿತವಾಗಿಯೇ ಆಚರಣೆಗೆ ಬಂದಿರುವುದು ಸ್ಪಷ್ಟ. ಸೂರ್ಯನು ಕಾಲಗಣನೆಗೂ ಸಂಕೇತವಷ್ಟೆ. ಸೂರ್ಯನ ರಥಗಳು 7, ಇದು ವಾರಗಳಿಗೆ ಸಂಕೇತ. ಅವನ ರಥಕ್ಕೆ 12 ಅರಗಳು, ಇವು ಮಾಸಗಳಿಗೆ ಸಂಕೇತ. ಹೀಗೆಲ್ಲ ಎಣಕೆ ಮಾಡಬಹುದು. ಸೂರ್ಯನ ಹೆಸರಿನಲ್ಲಿ ನಡೆಯುವ ಪರ್ವಗಳಲ್ಲಿ ಪ್ರಮುಖವಾಗಿರುವುದು ರಥಸಪ್ತಮಿ. ಸೂರ್ಯನು ಈ ದಿನ ರಥವನ್ನು ಏರುತ್ತಾನಂತೆ. ನಾವು ಈ ನಂಬಿಕೆಯ ಧ್ವನಿಯನ್ನ ವಾತಾವರಣದಲ್ಲಿ ಉಂಟಾಗುವ ಬದಲಾವಣೆಗಳ ಮೂಲಕ ಗ್ರಹಿಸಬಹುದು. ರಥವನ್ನು ಏರುವುದು ಎಂದರೆ ಸೂರ್ಯನು ಸಂಚಾರಕ್ಕೆ ಹೊರಟ ಎಂದರ್ಥ. ಎಂದರೆ ಅವನ ಶಾಖ ಬೆಳಕುಗಳು ನಮಗೆ ಸಮೃದ್ಧವಾಗಿ ಸಿಗುವ ಕಾಲ ಸನ್ನಿಹಿತವಾಯಿತು ಎಂದು ತಾತ್ಪರ್ಯ. ಚಳಿ ಕಡಿಮೆ ಆಗುತ್ತದೆ, ನಾವು ಬೇಸಿಗೆಗೆ ಹತ್ತಿರವಾಗುತ್ತಿದ್ದೇವೆ ಎಂಬುದನ್ನು ರಥಸಪ್ತಮಿ ಸೂಚಿಸುತ್ತದೆ. ಅಷ್ಟಕ್ಕೂ ನವಗ್ರಹಗಳ ಒಡೆಯ ಸೂರ್ಯನ ಹುಟ್ಟು ಹೇಗಾಯಿತು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ.
ಸ್ನೇಹಿತರೆ, ಮೊದಲಿಗೆ ಸೂರ್ಯನ ಕುರಿತಾದ ಕೆಲವೊಂದಿಷ್ಟು ಪ್ರಮುಖ ಸೂಕ್ಷ್ಮ ವಿಚಾರಗಳನ್ನು ತಿಳಿದುಕೊಳ್ತಾ ಹೋಗೋಣ. ಸೂರ್ಯ ಸೌರ ವ್ಯವಸ್ಥೆಯ ಕೇಂದ್ರದಲ್ಲಿರುವ ನಕ್ಷತ್ರ, ಕ್ಷೀರಪಥದಲ್ಲಿರುವ ತಾರಾಪುಂಜದ ಅತಿ ದೊಡ್ಡ ನಕ್ಷತ್ರವೂ ಹೌದು. ಗೋಲಾಕಾರದಲ್ಲಿರುವ ಸೂರ್ಯ ಕಾಂತಕ್ಷೇತ್ರಗಳ ನಡುವೆ ಬೆಸೆದುಕೊಂಡಿರುವ ಬಿಸಿಯಾದ ಪ್ಲಾಸ್ಮಾವನ್ನು ಹೊಂದಿರುತ್ತಾನೆ. ಸೂರ್ಯನ ವ್ಯಾಸ 1.4 ದಶಲಕ್ಷ ಕಿಲೋಮೀಟರ್. ಸೂರ್ಯನನ್ನ ದ್ಯುತಿಗೋಳ, ತಿರುಳು ಅಥವಾ ಕೇಂದ್ರ ಭಾಗ, ವಿಕಿರಣ ವಲಯ, ಸಂವಾಹಕ ವಲಯ ಎಂಬುದಾಗಿ 4 ಭಾಗಗಳಾಗಿ ವಿಂಗಡಿಸಲಾಗಿದೆ. 4.6 ಕೋಟಿ ವರ್ಷ ಎಂದು ಅಂದಾಜಿಸಲಾಗಿದೆ. ಭೂಮಿಯಿಂದ 15 ಕೋಟಿ ಕಿಲೋಮೀಟರ್ ದೂರದಲ್ಲಿದ್ದಾನೆ. ಹೊರಾವರ್ತದಲ್ಲಿ ತಾಪಮಾನ 5500 ಡಿಗ್ರಿ ಸೆಲ್ಸಿಯಸ್ ಮತ್ತು ಕೇಂದ್ರ ಭಾಗದಲ್ಲಿ 14 ಲಕ್ಷ ಡಿಗ್ರಿ ಸೆಲ್ಸಿಯಸ್. ಪರಿಭ್ರಮಣಾ ಅವಧಿ 25 ಭೂದಿನಗಳು. ರಾಸಾಯನಿಕವಾಗಿ ಸೂರ್ಯನಲ್ಲಿ ಮುಕ್ಕಾಲು ಪಾಲು ಹೈಡ್ರೋಜನ್ ಮತ್ತು ಕಾಲು ಭಾಗ ಹೀಲಿಯಂ ತುಂಬಿದೆ. ಈ ಸೂರ್ಯನೇ ಕಣ್ಣಿಗೆ ಕಾಣುವ ಪರಮಾತ್ಮ. ಇಂತಹ ಸೂರ್ಯನು ಜ್ಞಾನದ ಸಂಕೇತ. ಬೆಳಕನ್ನು ನಾವು ಅರಿಯುವ ರೂಪ ಎಂದೇ ಎಣಿಸುತ್ತೇವೆ. ಬೆಳಕಿಲ್ಲದೆ ಏನೂ ಕಾಣದು, ಹೀಗೆಯೇ ಅರಿವಿಲ್ಲದೆ ಜೀವನವೇ ಕಾಣದು ಎಂಬ ಸೂತ್ರವನ್ನು ಸೂರ್ಯೋಪಾಸನೆಯಲ್ಲಿ ಕಾಣಬಹುದು. ಆರೋಗ್ಯಕ್ಕೂ ಸೂರ್ಯನಿಗೂ ನೇರ ನಂಟು. ಸೂರ್ಯನ ಕಿರಣಗಳು ನಮ್ಮ ಆರೋಗ್ಯದ ರಕ್ಷಣೆಗೆ ಅತ್ಯಂತ ಅವಶ್ಯಕ. ನಮ್ಮೆಲ್ಲರ ಚಟುವಟಿಕೆಗಳು ಅವನ ಬೆಳಕನ್ನೇ ಆಶ್ರಯಿಸಿವೆ. ಸೂರ್ಯನ ಆರಾಧನೆಯಲ್ಲಿ ನಾವು ನಮ್ಮ ನೆಲದ ಸಾಂಸ್ಕೃತಿಕ, ಆಧ್ಯಾತ್ಮಿಕ, ಆದಿಭೌತಿಕ ವಿವರಗಳನ್ನು ಧಾರಾಳವಾಗಿಯೇ ಕಾಣಬಹುದು. ಇಂತಹ ಜಗದೊಡೆಯ ಸೂರ್ಯನ ಹುಟ್ಟಿನ ಕುರಿತು ಕೌತುಕಭರಿತ ಕಥೆಯೊಂದಿದೆ. ಕಶ್ಯಪ ಅದಿತಿಯರ ಪುತ್ರನೇ ಸೂರ್ಯ. ಅದಿತಿಯ ಗರ್ಭಾವಸ್ಥೆಯಲ್ಲಿರುವಾಗಲೇ ಒಮ್ಮೆ ಮೃತನಾಗಿ ಮತ್ತೆ ತನ್ನ ಜನನಿ ಜನಕರ ಪುಣ್ಯ ಫಲದಿಂದ ಜೀವ ತಳೆದು ಬಂದ. ಅದಕ್ಕಾಗಿ ಈತನಿಗೆ ಮಾರ್ತಾಂಡ ಎಂದು ಹೆಸರಿದೆ. ಅದಿತಿಯು ಗರ್ಭಿಣಿಯಾಗಿದ್ದಾಗ ಒಂದು ದಿನ ಕಶ್ಯಪರು ಎಂದಿನಂತೆ ಗಂಗಾ ಸ್ನಾನಕ್ಕೆ ಹೋಗಿದ್ದ ಹೊತ್ತದು. ಅದಿತಿಯು ದೇವರ ಮನೆಯಲ್ಲಿ ಕುಳಿತು ಭಕ್ತಿಯಿಂದ ದೇವರನ್ನ ಧ್ಯಾನಿಸುತ್ತಿದ್ದಳು. ಹೊರಗಿನಿಂದ ಭವತಿ ಭಿಕ್ಷಾಂ ದೇಹಿ ಎಂಬ ಕೂಗು ಕೇಳಿಸ್ತಂತೆ. ಸರಿ, ಭಿಕ್ಷೆ ನೀಡುವುದಕ್ಕೆಂದು ತುಂಬು ಗರ್ಭಿಣಿ ಮೆಲ್ಲನೆದ್ದು ಬರುತ್ತಾಳೆ. ತಕ್ಷಣ ಎದ್ದು ಬರುವುದಕ್ಕೆ ಆಕೆ ಗರ್ಭಿಣಿ. ಒಂದಷ್ಟು ಹೊತ್ತು ವಿಳಂಬವಾಯಿತು. ಅಷ್ಟರಲ್ಲಿ ಭಿಕ್ಷೆಯನ್ನು ದೇಹಿ ಎಂದವನಿಗೆ ಸಿಟ್ಟು ಬರುತ್ತದೆ. ಹೀಗೆ ತಾಳ್ಮೆ ವಹಿಸದವನು ಬುಧು ಮಹರ್ಷಿ. ನನಗೆ ಭಿಕ್ಷೆ ನೀಡಲು ವಿಳಂಬ ಮಾಡಿದೆಯಲ್ಲ, ನಿನ್ನ ಗರ್ಭದಲ್ಲಿರುವ ಶಿಶು ಸತ್ತು ಹೋಗಲಿ ಎಂದು ಶಾಪವಿತ್ತು ಹೊರಟು ಹೋದನಂತೆ. ಇದರಿಂದ ಅದಿತಿ ಹತಾಶಳಾದಳು. ಏನೋ ತಾಪಸೋತ್ತಮರು ಹೀಗಾಡುವುದೇ. ಪತಿವರಿಯರಾದ ಕಶ್ಯಪರು ಸ್ನಾನ ಮುಗಿಸಿ ಹಿಂದಿರುಗಿ ಬಂದಾಗ ವಿಷಯ ತಿಳಿಸಿದಳು. ವಿಷಯ ತಿಳಿದ ಕಶ್ಯಪರು ಖಿನ್ನರಾದರು. ಆದರೇನು ಮಾಡುವುದು, ಋಷಿಯ ಶಾಪವಲ್ಲವ. ಶ್ರೀಹರಿಯನ್ನ ಅನನ್ಯವಾಗಿ ಧ್ಯಾನಿಸಿ ಪ್ರಾರ್ಥಿಸಿದರು. ಮಹರ್ಷಿಯ ಶಾಪದಿಂದ ತನ್ನ ಗರ್ಭದೊಳಗಿರುವ ಭ್ರೂಣವು ಮೃತವಾಗಿದೆ ಎಂದು ಅದಿತಿಗೆ ಭಾಸವಾಯಿತು.
ಆದರೂ ಪಟ್ಟು ಬಿಡದೆ ಇಬ್ಬರೂ ಶ್ರೀಹರಿಯ ಮೊರೆ ಹೋದರು. ಅದಿತಿಯ ವ್ರತ, ಕಶ್ಯಪರ ಪೂಜೆ ಇವುಗಳ ಫಲರೂಪವಾಗಿ ಶಿಶುವು ಬದುಕುಳಿಯಿತು. ಅದು ವಿಚಿತ್ರವಾಗಿ ಅಂಡದಂತೆ ಹೊರಬಂದು ಅದು ಮೃದುವಾಗಿ ಕಂಡರೂ ಕೆಲ ಕ್ಷಣದಲ್ಲಿ ಅದು ಒಡೆದು ಅದರೊಳಗಿಂದ ದೇದೀಪ್ಯಮಾನವಾದ ಶಿಶುವು ಹೊರಬಂತು. ಕಶ್ಯಪ ಅದಿತಿಯವರಿಗೆ ಪರಮಾನಂದವಾಯಿತು. ಮೃತ ಅಂಡವಾಗಿ ಜನಿಸಿ ಮತ್ತೆ ಮಗುವಾಗಿ ಹೊರಬಂದ ಈ ಮಗುವಿಗೆ ಕಶ್ಯಪರು ಮಾರ್ತಾಂಡ ಎಂದು ಹೆಸರಿಟ್ಟರು. ಇಲ್ಲಿ ಮುನಿಯ ಶಾಪವು ನಿಜವಾಯಿತು. ಕಶ್ಯಪ ಅದಿತಿಯ ವ್ರತ ಪೂಜೆಗೂ ಫಲ ದೊರೆಯಿತು. ಈ ಮಗುವು ಬೆಳೆದು ದೊಡ್ಡವನಾಗುತ್ತಿದ್ದಂತೆ ಒಂದು ದಿನ ಸ್ನಾನಕ್ಕೆಂದು ಒಂದು ಕೊಳಕ್ಕೆ ಹೋಗಿದ್ದಾಗ ಇವನು ನೋಡುತ್ತಿದ್ದ ಕೊಳದಲ್ಲಿ ಮುದುಡಿಕೊಂಡಿದ್ದ ತಾವರೆ ಅರಳಿತು. ಈ ಸುದ್ದಿಯನ್ನು ಹಿಂದಿರುಗಿ ಬಂದು ತನ್ನ ತಂದೆಗೆ ಹೇಳಿದ. ಕಶ್ಯಪರಿಗೆ ಬಹಳ ಸಂತಸವಾಯಿತು. ಯಾಕಂದರೆ ತಾವರೆಗೂ ಇವನಿಗೂ ಸಂಬಂಧವಿದೆ, ಭವಿಷ್ಯದಲ್ಲಿ ಈ ಮಗುವು ಲೋಕ ಬೆಳಗಲಿದ್ದಾನೆ ಎಂಬ ಅರಿವಾಯಿತು. ಕಶ್ಯಪರ ಊಹೆ ನಿಜವಾಯಿತು. ಮುಂದೆ ಶ್ರೀಹರಿಯು ಮಾರ್ತಾಂಡನನ್ನ ಲೋಕ ಬೆಳಗುವ ಸೂರ್ಯನನ್ನಾಗಿ ನಿಯೋಜಿಸಿದ. ಸೂರ್ಯನಿಗೆ ಆದಿತ್ಯ, ಭಾನು, ಭಾಸ್ಕರ, ರವಿ ಎಂಬ ಹೆಸರು ವಿಶೇಷವಾಗಿದೆ. 12 ಮಂದಿ ಆದಿತ್ಯರು ದ್ವಾದಶ ಆದಿತ್ಯರೆಂದು ಪ್ರಸಿದ್ಧರು. ಇವರ ಹೆಸರು ರಾತ, ಮಿತ್ರ, ಆರ್ಯ, ರುದ್ರ, ವರುಣ, ಅಂಶ, ಭಗ, ವಿವಾಸ್ವಾನ್, ಪೋಷನ್, ಸವಿತಾ, ತ್ವಾಷ್ಠ, ವಿಷ್ಣು. ಸೂರ್ಯನ ಪತ್ನಿಯರು ಸಂಹಾಗ್ನಿದೇವಿ ಹಾಗೂ ಛಾಯಾದೇವಿ. ಯಮ, ಮನು, ಯಮನೆಯರು. ಛಾಯಾದೇವಿಯಲ್ಲಿ ಸಾವರ್ಣ, ಶನೈಶ್ಚರ ಎಂಬಿಬ್ಬರು ಮಕ್ಕಳು ಹುಟ್ಟಿದರು. ಮನುವು ಮಾನವಂಶಕ್ಕೆ ಮೂಲಾಧಾರ. ಬ್ರಹ್ಮ, ಕ್ಷತ್ರಿಯ, ವೈಶ್ಯ, ಶೂದ್ರ ಈ ನಾಲ್ಕು ವರ್ಣದವರು ಮನು ಸಂತತಿಯವರು. ದೇವತೆಗಳು ಸೂರ್ಯನಿಗೆ ಸಾರಥಿಯಾಗಿ ಅರುಣನನ್ನು ನೇಮಿಸಿದರು. ಗಾಯತ್ರಿ ಮಂತ್ರವು ನಾಲ್ಕು ವೇದಗಳಲ್ಲೂ ಇರುವಂತಹ ಒಂದೇ ಒಂದು ಮಂತ್ರ. ಇದು ಸೂರ್ಯನ ಕುರಿತಾಗಿ ವಿಶ್ವಾಮಿತ್ರ ಮಹರ್ಷಿಯಿಂದ ರಚಿಸಲ್ಪಟ್ಟಿತು. ಸೂರ್ಯನಿಂದ ಕುಂತಿಯು ಕರ್ಣನನ್ನ ಪಡೆದಳು. ಸುಗ್ರೀವನು ಸೂರ್ಯನ ಅಂಶದಿಂದ ಜನಿಸಿದನು. ಪಾಂಡವರು ವನವಾಸದಲ್ಲಿದ್ದಾಗ ಅವರ ಅಳಲನ್ನ ಕಡಿಮೆ ಮಾಡಿ ಸಾಂತ್ವನಿಸಲು ಅವರಿದ್ದಲ್ಲಿಗೆ ಧೌಮ್ಯ ಮಹರ್ಷಿಗಳು ಬರುತ್ತಾರೆ. ಅವರ ಆದೇಶ ಪ್ರಕಾರ ಧರ್ಮರಾಯನು ಸೂರ್ಯದೇವನನ್ನ ಅನನ್ಯ ಭಕ್ತಿಯಿಂದ ಪ್ರಾರ್ಥಿಸಲು ಸೂರ್ಯನು ಪ್ರತ್ಯಕ್ಷನಾಗಿ ಅಕ್ಷಯ ಪಾತ್ರೆಯನ್ನ ಕರುಣಿಸುತ್ತಾನೆ. ಹೀಗೆ ಎಲ್ಲ ಯುಗಕ್ಕೂ ಎಲ್ಲ ಕಾಲಮಾನಕ್ಕೂ ಸೂರ್ಯನೇ ಸಾಕ್ಷಿಯಾಗಿ ಇಡೀ ಜಗತ್ತನ್ನೇ ಬೆಳಗುತ್ತಿದ್ದಾನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.